ನಾನು ಬೈದಿವೆ ಮೊನ್ನೆ ತೊಗೊಂಡಿದ್ದು ನೇರಳೆ ಹಣ್ಣು
ಕಟ್ಟಾಗ್ಬಿಡ್ತು ಕೈಯೇ.
ಹ್ಞೂ, ಕಾಣ್ತಾ ಇದ್ದೀರಾ?
ಆ್ಯಕ್ಚುಲಿ ಏನು ಬಾಧೆ ಇತ್ತು ಆ ಬಾಧೆ ಕ್ಲಿಯರ್ ಮಾಡ್ಕೊಂಡು ಇವಾಗ ಸಮಾಧಾನ. ಆ ಲೆವೆಲಿಗೆ ಕಚ್ಬಿಟ್ಟು ಹಾವನ್ನ ಸಾಯಿಸಿದ್ದಾನೆ. ಹಾಲು ಕುಡಿಸ್ಬೇಕೀಗ. ಕ್ಲಿನಿಕ್ನ ನನ್ನ ಜವಾಬ್ದಾರಿ ಬಿಟ್ಟು.
ಬಾಯ್ಸ್ ಆ್ಯಂಡ್ ಗರ್ಲ್ಸ್, ನಮಸ್ಕಾರ ಎಲ್ರಿಗೂ. Welcome to ಇವತ್ತಿನ ಹೊಸ ವ್ಲಾಗ್. ಸೊ ಇವತ್ತು ವ್ಲಾಗ್ನ ನಮ್ಮ ತೋಟದ ಮನೆಯಿಂದ ಶುರು ಮಾಡ್ತಿದ್ದೀನಿ. ನೆಮ್ಮದಿಯಾಗಿ ಮಸ್ತಾಗಿದೆ, ಫುಲ್ಲು ಪೀಸು, ಪಕ್ಷಿಗಳ ಸದ್ದು. ಬೆಳಗ್ಗೆ ಬೆಳಗ್ಗೆ ನಾನು ಎದ್ದಿದ್ದು ಆ್ಯಕ್ಚುಲಿ ಇವಾಗ ಆರು ಗಂಟೆ ಆಗಿದೆ ಅಷ್ಟೇ. ನಾನು ಆಲ್ಮೋಸ್ಟ್ ಒಂದು ಐದು ಐದು ಕಾಲಿಗೆಲ್ಲ ಎದ್ಬಿಟ್ಟೆ. ಏನಕ್ಕೆ ಎದ್ದೆ ಅಂತ ಅಂದರೆ ಪೀಕಾಕ್ ಪೀಕಾಕು ಹೆವಿ ಸೌಂಡ್ ಮಾಡಿ ಹೆವಿ ಕೂಗಾಡ್ತೆ, ಇಲ್ಲೇ ಬಂದ್ಬಿಟ್ಟು ಕೂಗಾಡ್ತಿದೆ. ಆ ಸೌಂಡ್ ಒಳ್ಳೆ ಅಲಾರಾಮ್ ಥರ ಇತ್ತು. ಯೂಶ್ವಲಾಗಿ ನಮ್ಮ ಮನೆ ಹತ್ರ ಹೆಂಗೆ ಅಂದರೆ ಒಂದು ಇರಿಟೇಷನು, ಬಸ್ಗಳು ಬರ್ತವೆ. ಸೊ ಆ ಬಸ್ಗಳು ಬಂದ್ಬಿಟ್ಟು ಹಾರನ್ ಹೊಡೆದು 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 ದಿನ ಶುರು ಮಾಡ್ತವೆ. ನಂದು ಒಂದು ಇರಿಟೇಷನಲ್ಲಿ ಎದ್ದೊಡ್ತೀನಿ ಆ ಹಾರನ್ ಸೌಂಡ್ಗೆ. ಬಟ್ ಇವತ್ತು ಈ ಸೌಂಡು ಎಚ್ಚರ ಮಾಡಿದ್ರೂ ಒಂದು ಬೇರೆ ಫೀಲ್ ಇತ್ತು. ಸೊ ಎನಿವೆ, ನಮ್ಮ ಸೂರ್ಯ ಅವರು ಇವಾಗ ಬರ್ತಾ ಇದ್ದಾರೆ ಮೇಲಕ್ಕೆ. ಆ್ಯಂಡ್ ಒಂಚೂರು ಕೆಲಸ ಇದೆ. ನಿನ್ನೆ ಆಲ್ಮೋಸ್ಟ್ ಎಲ್ಲ ಮುಗ್ದಿತ್ತು ಕೆಲಸ, ನಿನ್ನೆ ವ್ಲಾಗಲ್ಲಿ ನೋಡಿದರೆ ಗೊತ್ತಿರುತ್ತೆ. ಆ್ಯಂಡ್ ಇವತ್ತು ಏನು ಜಾಸ್ತಿ ಕೆಲಸ ಇಲ್ಲ, ಒಂದಿಷ್ಟು ಗಿಡ ಕೀಳಬೇಕು. ದೊಡ್ಡ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ, ಮನೆ ಮುಂದೆಲ್ಲ ಬೆಳೆದ್ಬಿಟ್ಟಿದೆ, ಬರೋದೇ ಅಪರೂಪ ಅಲ್ವಾ. ಸೊ ಅದನ್ನೆಲ್ಲ ಮಾಡಿ ಮುಗಿಸಿ ಅದ್ರ ಜೊತೆಗೆ ನಿನ್ನೆ ಕೆಡವಿದ್ದ ಕಾಯಿ ಇದೆ ಇಲ್ಲಿ. ಸೊ ಇದನ್ನೆಲ್ಲ ಸುಲ್ಕೊಬೇಕು, ಸುಲ್ಕೊಂಡು ತೊಗೊಂಡೋಗ್ಬೇಕು bengaluru ಇಗೆ. ಒಂದು ಸ್ವಲ್ಪ ಪ್ಯಾನಿಯರ್ಸ್ ತೊಗೊಂಡ್ರೆ ಬರೀ ರೈಡಿಂಗಿಗೆ ಅಂತ ಯಾರಂದಿದ್ದು, ಪ್ಯಾನಿಯರ್ಸ್ ಹಾಕೊಂಡ್ಬಂದಿರೋದೇ ಈ ಕಾಯಿ ತೊಗೊಂಡೋಗೋದಕ್ಕೆ. ಗುರು ಎಲ್ಲ ಥರದ್ದು ಬಾಬಿಟ್ಟಿದ್ದೀವಿ ಗಾಡಿಯಲ್ಲಿ, ತರಕಾರಿ ಥರದ್ದು, ಕೊತ್ತಂಬರಿ ಸೊಪ್ಪು ಥರದ್ದೆಲ್ಲ. ಇವಾಗ ಪ್ಯಾನಿಯರ್ಸ್ಗೊಂದು ಬಾಕಿ ಇತ್ತು ಕಾಯಿ ತುಂಬ್ಕೊಂಡು ಹೋಗೋದು, ಅದು ಆಗೋಗ್ಬಿಡುತ್ತೆ. ಪ್ಯಾನಿಯರ್ಸು ಇಂಥ ಮನೆ ಕೆಲಸಕ್ಕೆ ಉಪಯೋಗ ಆದಂಗೆ ಆಗ್ಬಿಡುತ್ತೆ. ಸೊ ಎನಿವೆ, ನಮ್ಮ ಆಚೆ ನಾನು ನಿನ್ನೆ ಅಲ್ಲಿ ಬಿಟ್ಟಿದ್ದೆ ಅಕ್ಕನ ಮನೇಲಿ. ಸೊ ತೊಗೊಂಬಂದು ನಿಲ್ಸ್ಕೊಂಡಿದ್ದೀನಿ. ನಮ್ಮ ಜುಪಿಟರ್ನ ಅಲ್ಲೋಗಿಟ್ಟಿದ್ದೀನಿ. ಆ್ಯಂಡ್ ಬಡ್ಡಿ ಮಗಂದು ನಿನ್ನೆ ಅಟ್ಲೀಸ್ಟ್ ಕರೆಂಟ್ ಬರುತ್ತೆ ಅಂತ ಹೋಪ್ ಇತ್ತು, ಬಟ್ ಕರೆಂಟ್ ನಿನ್ನೆನೂ ಬಂದಿಲ್ಲ. ತುಂಬ ಅಂದರೆ ತುಂಬ ಕಷ್ಟ ಆಗ್ಬಿಟ್ಟೈತಿ. ಸೊ ಮುಗಿಸ್ಕೊಂಡು ಕೆಲಸನ ಬೇಗ ಹೊರಡೋಣ. ನಾನು ಬೈದಿವೆ ಮೊನ್ನೆ ತೊಗೊಂಡಿದ್ದು ನೇರಳೆ ಹಣ್ಣು ಇವಾಗ ತಿಂತಾಯಿದ್ದೀನಿ, ಮರ್ತೇ ಹೋಗಿದ್ದೀನಿ. ಅಲ್ಲಿ ಇಟ್ಟಿದ್ದು ಇವಾಗ ನೋಡಿ ಸರಿ ಅಂತ ಎತ್ತಾಕೊಂಡು ತಿಂತಾಯಿರೋದು. ಚೆನ್ನಾಗಿದೆ. ಸ್ವಲ್ಪ ಒಂದು ಸ್ವಲ್ಪ ಒತ್ತದಂಗೆ ಆಗ್ಬಿಟ್ಟಿದೆ ಕೆಲವೊಂದು ಬೈಕಲ್ಲಿ ತರಬೇಕಾದ್ರೆ, ಮಾಡ್ಕಲ್ಲ.
ಸೊ ಗೈಸ್, ಸದ್ಯಕ್ಕೆ ಎಲ್ಲ ಕೆಲಸ ಮುಗಿಸ್ಕೊಂಡು ಕಾಯಿನೆಲ್ಲ ಸುಲಿದು ಒಂದು ಗೇಟ್ ಕೂಡ ಮಾಡಿಕೊಂಡು, ಗೊತ್ತಿಲ್ಲ ನಿಮ್ಗೆ ಕಾಣುತ್ತೋ ಇಲ್ವೋ ಅಂತ, ಹೋಗಿ ಕಾಣ್ತಿದೆ ತುಂಬ ಲೈಟಾಗಿ ಕಟ್ಟಾಗ್ಬಿಡ್ತು ಕೈಯೇ ಸುಲಿಬೇಕಾರೆ ಜಾರ್ಬಿಟ್ಟು. ಸೊ ಗೊತ್ತಿಲ್ಲ ಇದು ಅಕಸ್ಮಾತ್ ಏನಾದರೂ ಇಂಜೆಕ್ಷನ್ ಗಿಂಜೆಕ್ಷನ್ ಹಾಕ್ಸ್ಕೊಬೇಕಾ ಅಂತ, because ಕಬ್ಬಣ ಅಲ್ವಾ, ಏನಾದ್ರು ನೆಕ್ಸ್ಟ್ ಏನಾದ್ರು ಇನ್ಫೆಕ್ಷನ್ ಆಗೋಕ್ಕೆ ಚಾನ್ಸ್ ಇರಬಹುದು. ತುಂಬ ಮೇಲೆ ಕಟ್ಟಾಗಿರೋದು, ಬಟ್ ಬ್ಲಡ್ ಅಂತೂ ಬಂತು. ಸೊ ಇನ್ನರ್ ಸ್ಕಿನ್ನಿಗೆ ಟಚ್ ಆಗಿದೆ. ಅದು ಯಾರಿಗಾರು ಕೇಳ್ತೀನಿ ಆ ಇಂಜೆಕ್ಷನ್ ಹಾಕ್ಸ್ಕೊಬೇಕಾ ಏನು ಅಂತ. ಹಾಕ್ಸ್ಕೊಬೇಕು ಅಂದರೆ ಹಾಕ್ಸ್ಕೊಂಬಿಡೋಣ. ಇವಾಗ ನಾನು ಹೊರಡ್ತಾ ಇದ್ದೀನಿ ನಮ್ಮ ಮನೆ bengaluru ಕಡೆಗೆ. ಗೊತ್ತಿಲ್ಲ, ಒಂಥರ ಬೇಜಾರಾಗ್ತಿದೆ ಹೋಗೋದಕ್ಕೆ, ಬಟ್ ವಿಧಿ ಇಲ್ಲ. ನನಗೆ ಇನ್ನೊಂದು ಎರಡು ದಿನ ಇರೋ ಮನಸ್ಸಿದೆ ಇಲ್ಲಿ, ಏನಾದ್ರು ಮಾಡೋಣ. ಫ್ರೆಂಡ್ಸು ಬರ್ತೀನಿ ಅಂತ ಅಂದರು ಆ್ಯಕ್ಚುಲಿ ನಿನ್ನೆ. ಸೊ ಫ್ರೆಂಡ್ಸ್ಗೆ ಬರಬೇಡಿ ಬೇಡ ಅಂತ ಅಂದೆ. ರೀಸನ್ನು ಇಷ್ಟೇ, ನೀರಿಲ್ಲ ಏನಿಲ್ಲ, ಸುಮ್ಮನೆ ಬಂದು ವೇಸ್ಟು, ಕರೆಂಟ್ ಇಲ್ಲ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅವರು ಬರೋದು ಕ್ಯಾನ್ಸಲ್ ಆಯಿತು. ಇಲ್ಲಾಂದರೆ ಒಂದಿಬ್ಬರು ನಮ್ಮ ಬಾಯ್ಸು ಆಲ್ರೆಡಿ ರೆಡಿ ಇದ್ರು ಬರ್ತೀನಿ ಅಂತ ಅಂದ್ಬಿಟ್ಟು.
ಹೊರಡೋಣ. ಆ್ಯಂಡ್ ಗ್ಲೌಸು ಪ್ಯಾನಿಯರ್ಸ್ ಒಳಗೆ ಹಾಕ್ಬಿಟ್ಟು ಒಳಗಡೆ ಹಾಕಿಟ್ಬಿಟ್ಟಿದ್ದೀನಿ. ನಾನು ಹೇಳಿದ್ನ ತೋರಿಸಿಲ್ಲ ಅನ್ಸುತ್ತೆ, ವ್ಲಾಗ್ ಮಾಡಲಿಲ್ಲ ಅನಿಸುತ್ತೆ. ಸೊ ಪೂರ್ತಿ ಕಾಯಿಗಳನ್ನ ತುಂಬಿಟ್ಟಿದ್ದೀನಿ ಟಾಪ್ ಬಾಕ್ಸಲ್ಲಿ. ಟಾಪ್ ಬಾಕ್ಸೇ ಫುಲ್ ಲೋಡ್ ಆಗಿಬಿಟ್ಟಿದೆ. ಎಲ್ಲಿ ಮುರ್ಕೊಂಬಿಡುತ್ತೋ ಅನ್ನೋ ಫೀಲ್ ಬರ್ತಾಯಿದೆ. ನಾವು ಬಟ್ಟೆ ಇಟ್ಕೊಳ್ಳೋದಕ್ಕೂ ಕ ತೆಂಗಿನಕಾಯಿ ಇಟ್ಕೊಳ್ಳೋದಕ್ಕೂ ಡಿಫ್ರೆನ್ಸ್ ಇದೆ. ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಟ್ಟೈತೆ, ಎಲ್ಲ ರೈಡ್ಗೆ ಹೋಗ್ತಾ ಲಗೇಜ್ ಕ್ಯಾರಿ ಮಾಡಿದ್ರೆ ನಾನು ಮನೆಗೆ ಅಂತ ತೆಂಗಿನಕಾಯಿ <laughs> ಕ್ಯಾರಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಹೈವೇ ಹತ್ರ ಹತ್ರಕ್ಕೆ ಬಂದಿದ್ದೀನಿ. ಇದು ಶಿವಮೊಗ್ಗ ರೋಡು. ಸೊ ಇಲ್ಲಿ ನಮ್ಮ ಅಣ್ಣ ಇದ್ದಾರೆ. ಸೊ ನಮ್ಮ ಅಣ್ಣ ಇಬ್ಬರಿದ್ದಾರೆ. ಅವರಿಬ್ಬರ ಮನೆಗೂ ಒಂದು ವಿಸಿಟ್ ಹಾಕಿ ಹಾಯ್ ಹೇಳ್ಬಿಟ್ಟು, ತುಂಬ ದಿನ ಆಯಿತು ಬಂದು. ಸೊ ಎಷ್ಟು ದೂರ ಬಂದಿದ್ದೀನಿ, ವಿಸಿಟ್ ಹಾಕಿದ್ರೆ ಹೋದರೆ ಚೆನ್ನಾಗಿರೋದಿಲ್ಲ. ಸೊ ಒಂದು ವಿಸಿಟ್ ಹಾಕಿ ಅವ್ರಿಗೆಲ್ಲ ಜೊತೆ ಎಲ್ಲ ಮಾತಾಡಿಕೊಂಡು, ಮೋಸ್ಟ್ಲಿ ತಿಂಡಿ ಅಲ್ಲೇ ತಿಂತೀನಿ, ಹೇಳಿದ್ದೀನಿ ಬರ್ತೀನಿ ಅಂತ. ಸೊ ಅಣ್ಣನ ಮನೇಲಿ ತಿಂಡಿ ತಿನ್ಕೊಂಡು ಅದಾದಮೇಲೆ bengaluru ಗೆ ಹೊರಡೋದು. ಸೊ ಇದೇ ನಮ್ಮ ಸ್ಟಾಪು, ನಾನು ಆಗಲೇ ಹೇಳಿದ್ದು ಸ್ಟಾಪ್ ಹಾಕಬೇಕು ಅಂತ. ಇವತ್ತು ವೆದರ್ ಚೆನ್ನಾಗಿದೆ, ಹೋಪ್ಫುಲಿ ಇವತ್ತು ಈಗೀಗ ಒಂದು ಸ್ವಲ್ಪ ಬಿಸಿಲು ಕಾವು ಹೊಡಿಯೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ ಸ್ಟ್ರಾಂಗಾಗಿ. ನೋಡೋಣ, ಹೋಗ್ತಾ ಹೋಗ್ತಾ ಆರಾಮಾಗಿದ್ದರೆ ಸಾಕು. ಸೊ ಎನಿವೇ, ನನ್ನ ಕಸಿನ್ಸ್ ಮನೆಯೆಲ್ಲ ಮುಗಿಸ್ಕೊಂಡು ವಿಸಿಟಿಂಗ್ನ ಅದಾದಮೇಲೆ ಸಿಗ್ತೀನಿ ನಿಮಗೆ. ಸೀದಾ bengaluru ಕಡೆಗೆ ಹೋಗ್ತಾ.
Six and a half hours later.
ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ನಮ್ಮ ಅಣ್ಣನ ಮನೆಯಲ್ಲಿ ಈಗ ಇಲ್ಲೊಂದು ಜಾಗಕ್ಕೆ ಬಂದಿದ್ದೀನಿ. ಇಲ್ಲಿ ಒಂದು ಸ್ಟಾಪ್ ಹಾಕಬೇಕು. ನಮ್ಮ ಇನ್ನೊಬ್ಬರು ಅಣ್ಣ ಇಲ್ಲಿರ್ತಾರೆ. ಸೊ ಅವ್ರಿಗೊಂದು ಹಾಯ್ ಹೇಳಬೇಕು, ಅದಾದಮೇಲೆ ನಾವು ಹೋಗಬೇಕು. ಓಕೆವ್ಯಾ? ಸೊ ಅದಕ್ಕಿಂತ ಮುಂಚೆ ಒಂದು ಕೆಲಸ ಇದೆ. ಅದೇನು ಅಂದರೆ ಒಂದು ಔಷಧಿ ತೊಗೊಬೇಕು. ಮೋಸ್ಟ್ಲಿ ಔಷಧಿ ಅಂಗಡಿ ಓಪನ್ ಇದೆಯಾ ಮುಚ್ಚಿದೆಯಾ ಗೊತ್ತಿಲ್ಲ. ಹಾಂ, ಕಾಣ್ತಾ ಇದ್ದೀರಾ? ಬೇಡವಾ? ಸರಿ ಅಣ್ಣ, ಬಾಯ್. ಓಕೆ, ಸೊ ಗೈಸ್, ಅಲ್ಲಿ ಔಷಧಿ ತೊಗೊಬೇಕಾಗಿತ್ತು. ಅಂದರೆ ಕಳೆನಾಶಕ ಔಷಧಿ ಅಂದರೆ ಗಿಡಗಳಿಗೆ ಕಳೆಯನ್ನು ನಾಶ ಮಾಡಲು ಔಷಧಿ. ಸೊ ಅದನ್ನ ತಗೊಂಡೆ, ಈಗ ಹೊರಡ್ತಾ ಇದ್ದೀನಿ. ಪ್ಯಾನಿಯರ್ಸ್ ಓಪನ್ ಮಾಡಿದ್ಮೇಲೆ ಗೊತ್ತಾಯಿತು, ಮೊನ್ನೆ ತೊಗೊಂಡಿದ್ದಿದ್ದು ಮೊಟ್ಟೆ ಹಾಗೆ ಇತ್ತು, ಮಾಡ್ಕೊಂಡಿರಲಿಲ್ಲ, ಒಳಗಡೆನೇ ಹೊಡೆದೋಗ್ಬಿಟ್ಟಿದೆ. ಬಾಯ್. ಸೊ ಅವರೆಲ್ಲ ನಮ್ಮ ಕಸಿನ್ಸು, ಅವರಿಗೆಲ್ಲ ಬಾಯ್ ಹೇಳಿ let's go. ನನಗೆ ಅನ್ಸ್ದಂಗೆ ಒಂದು ಮೊಟ್ಟೆನೂ ಉಳ್ಕೊಳ್ಳೋಣ ಅನಿಸುತ್ತೆ. ಆಲ್ರೆಡಿ ಎರಡು ಮೊಟ್ಟೆನೋ ಹೋಗಿದೆ, ಆರು ಮೊಟ್ಟೆಲಿ. ಬೆಂಗ್ಳೂ ಅದು ಇಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ, ಇನ್ನು bengaluru ಗೆ ಹೋಗೋಷ್ಟೊತ್ತಿಗೆ ಅದು ಜೈ ಅಂದಿರುತ್ತೆ. ನೋಡೋಣ bengaluru ಗೆ ಹೋಗೋಷ್ಟೊತ್ತಿಗೆ ಎಷ್ಟು ಉಳ್ಕೊಳ್ಳುತ್ತೆ ಅಂತ, ಅದೇ ಟಾಸ್ಕು.
ನಾನು ತಲೆನೇ ಓಡಿಸಿಲ್ಲ. ಆ್ಯಕ್ಚುಲಿ ಅದು ಮೊಟ್ಟೆ ಇಟ್ಕೊಳ್ಬೇಕಾದ್ರೆ ನಾನು ಕೆಳಗಡೆ ಬಟ್ಟೆ ಹಾಕ್ಕೊಂಡೆ. ಅಲ್ಲಿ ಮನೇಲಿ ತೋ ನಮ್ಮ ಫಾರ್ಮ್ ಹೌಸಲ್ಲಿ ಊಟ ಮಾಡೋಣ ಮಾಡಿಕೊಂಡು ಅಂತ ಅಂದು ಅಂದ್ಕೊಂಡು ತೊಗೊಂಡಿದ್ದು. ಆಗಲಿ ಇವಲ್ಲ, ಅಟ್ಲೀಸ್ಟ್ ಚೆನ್ನಾಗಿ ಆರಾಮಾಗಿ ಸೇಫಾಗಿ bengaluru ತೊಗೊಂಡೋಗೋಣ ಅಂದ್ಕೊಂಡೆ. ಯಾಕೋ ಇಲ್ಲೇ ಅದಕ್ಕೊಂದು ಗ್ರಾಚಾರ ಕಾಣಿಸ್ತಾ ಇದ್ದೀನಿ. ಫಸ್ಟು ಒಂದು ಬ್ರೇಕು ಏನಪ್ಪ ಅಂದರೆ ಫ್ಯೂಯಲ್ಗೆ, ಇಲ್ಲ ಪೆಟ್ರೋಲ್ ಬಂಕ್ ಇದೆ, ಇಲ್ಲೇ ಹಾಕ್ಸ್ಕೊಂಡ್ಬಿಡ್ತೀನಿ. ಸ್ಕ್ಯಾನರ್ ಇದೆಯಾ? ಇವತ್ತು ಸ್ಯಾಟರ್ಡೆ ಆಗಿರುವುದಕ್ಕೆ ಅಲ್ಲಿ ನೋಡಿ ಬಲಗಡೆ ಯಾವ ಲೆವೆಲ್ಲಿಗೆ ಜನ ಸಾಗರ. ನ್ಯಾಷನಲ್ ಹೈವೇ ಫೀಲ್ ಬರ್ತಾ ಇದೆಯಾ ಅಲ್ಲಿ? ಆ್ಯಂಡ್ ಬರ್ಬೇಕಾದ್ರೆ ಅವತ್ತಿಲ್ಲೇ ಆ ಅಂಕಲ್ ಹತ್ರನೇ ಈ ನೇರಳೆ ಹಣ್ಣು ತೊಗೊಳಕ್ಕೆ ಹೋಗಿ ಪಾಪ ತೂಕದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಬೇಕು ಅಂತ ಮಾಡಿದ್ರು ಅಂತ ಹೇಳಲ್ಲ, ಬಟ್ ಏಮಾರ್ಬಿಟ್ಟಿದ್ವಿ. ಆ್ಯಕ್ಚುಲಿ ಅದೇ ಟೈಮ್ಗೆ ಇನ್ನೊಬ್ರು ಬಂದರು, ಓಕೆನಾ. ಸೊ ಅವ್ರು ಬಂದುಬಿಟ್ಟು ತೊಗೊಂಡಾಗ ಅವ್ರಿಗೆ ಜಾಸ್ತಿ ನಂಬರ್ ಆಫ್ ನೇರಳೆ ಹಣ್ಣು ಬಂತು, ನಮಗೆ ಕಡಿಮೆ ಬಂದಿತ್ತು. ಸೊ ನಾನು ಆ್ಯಕ್ಚುಲಿ ಅಲ್ಲಿ ನಾನು ಹೊರಟ್ಬಿಡ್ತಾ ಇದ್ದೆ, ಜಾಸ್ತಿ ಹೊತ್ತು ನಿಲ್ತಾ ಇರಲಿಲ್ಲ. ಬಟ್ ನನ್ನ ಹತ್ರ ಅವತ್ತು ಕ್ಯಾಶ್ ಇರಲಿಲ್ಲ. ಅಲ್ಲಿ ಪಕ್ಕದಲ್ಲಿ ಇನ್ನೊಬ್ರು ನನ್ನ ಜೊತೆ ಮಾತಾಡ್ಕೊಂಡು ನಿಂತಿದ್ರು. ಸೊ ಆ ಅಂಕಲ್ ಹತ್ರ ನಾನು ನಾನು ಹಿಂಗೆ ಫೋನ್ಪೇ ಮಾಡ್ತೀನಿ, ಅವ್ರಿಗೆ ಕ್ಯಾಶ್ ಕೊಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಫೋನ್ಪೇ ಮಾಡ್ತಿದ್ದೆ. ಸೊ ಅದಕ್ಕೆ ಟೈಮ್ ಹಿಡೀತಲ್ಲಿ. ಅದೇ ಟೈಮ್ಗೆ ಯಾರೋ ಒಬ್ರು ಬೇರೆ ಕಸ್ಟಮರ್ ಬಂದು ತೊಗೊಂಡವ್ರಲ್ಲ, ಅವ್ರಿಗೆ ಜಾಸ್ತಿ ನೇರಳೆ ಹಣ್ಣು ಬಂತು, ಆಲ್ಮೋಸ್ಟ್ ಒಂದು ಇಪ್ಪತ್ತು ನೇರಳೆ ಹಣ್ಣು ಬಂತು. ನನಗೆ ಬಂದಿರೋದು ಬರೀ ಹತ್ತು. ಅದಕ್ಕೆ ಡೌಟ್ ಹೊಡೀತು, ಏ ಏನಪ್ಪ ಇದು, ಅವ್ರಿಗೆ ಇಪ್ಪತ್ತು ಬಂತು, ಕಾಲು ಕೆ ಜಿ ತೊಗೊಂಡ್ರು, ನನಗೆ ಬರೀ ಹತ್ತು ಬಂದೈತಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆಲ್ಲ ಫೋನ್ಪೇ ಮಾಡಿಬಿಟ್ಟು ಆದಮೇಲೆ ದುಡ್ಡು ಕೊಟ್ಬಿಟ್ಟು ಅವ್ರಿಗೆ ಸರಿ ಅಂತ ಹೇಳ್ಬಿಟ್ಟು ಒಂದು ಸರಿ ಇಟ್ಟು ನೋಡೋಣ ಅಂತ ಇಟ್ಟು ನೋಡಿದೆ. ಇಟ್ಟು ನೋಡಿದ್ರೆ ಅದಾದಮೇಲೆ ಮತ್ತೆ I mean ನಮ್ಮದು ತೂಕ ಕಡಿಮೆ ಬಂತು ನೇರಳೆ ಹಣ್ಣು. ಸೊ ಅವಾಗ ಮತ್ತೆ ಆ್ಯಡ್ ಮಾಡಿಬಿಟ್ಟು ಕೊಟ್ಟರು. ಸೊ ಆ ಥರ ಆಯ್ತು ಅವತ್ತೊಂದು ಕೇಸು. ಸೊ ಅದು ಮೋಸ್ಟ್ಲಿ ವ್ಲಾಗ್ ಮಾಡಿಲ್ಲ ನಾನು, <laughs> ಒಂದು ಚಿಕ್ಕ ವಿಡಿಯೋ ಬೇರೆ ಮಾಡಿದ್ದೆ ನಾನು, ವರ್ಟಿಕಲ್ ವಿಡಿಯೋ. ಸೊ ನೋಡ್ತೀನಿ, ಅಕಸ್ಮಾತ್ ಏನಾರು ಅದು ಇದಕ್ಕಿಂತ ಮುಂಚೆ ಅಪ್ಲೋಡ್ ಆಗಿದ್ರೆ ಆ ಒಂದು ಲಿಂಕನ್ನ ಪೋಸ್ಟ್ ಮಾಡಿರ್ತೀನಿ, ನೋಡಿ ಏನಾಯಿತು ಆ ಟೈಮಲ್ಲಿ ಅಂತ. ಡಿಜಿಟಲ್ ಅಲ್ಲ ಅದು, ಹಳೇ ಕಾಲದ ಬಟ್ಟಿಟ್ಟು ಮಾಡ್ತಾರಲ್ಲ ಅದು. ಸೊ ಅದು ಸ್ವಲ್ಪ ಸ್ಟ್ರಕ್ ಆದಂಗೆ ಸ್ಟ್ರಕ್ ಆದಂಗೆ ಆಗ್ತಿತ್ತು. ಸೊ ಆ ಟೈಮಲ್ಲೆಲ್ಲೋ ಏರುಪೇರು ಆಗಿರ್ಬೋದು. ಆಗ ಪಾಪ ಅಂಕಲ್ ಹೇಳ್ತಾಯಿದ್ರು ಪಕ್ಕದಲ್ಲಿ ಬಂದ್ಬಿಟ್ಟು, ಯಾರನ್ನ ಕ್ಯಾಶ್ ಕೊಟ್ಟರು ಅವ್ರಿಗೆ, ನಾನು ಫೋನ್ಪೇ ಮಾಡಿದ್ನಲ್ಲ ಅಂಕಲು, ಅಣ್ಣ ಬೇಕಾದ್ರೆ ಇನ್ನೂ ಇಪ್ಪತ್ತು ರೂಪಾಯಿ ಜಾಸ್ತಿ ತಗೋ ರೇಟ್ನ ಹೇಳ್ಬಿಟ್ಟು, ಜನ ಬೇಕು ಅಂದರೆ ತಗೋತಾರೆ, ಇಲ್ಲಾಂದರೆ ಹೋಗ್ತಾರೆ, ಆದರೆ ತೂಕದಲ್ಲಿ ಯಾವತ್ತೂ ಮೋಸ ಮಾಡಬೇಡ ಅಂತ ಹೇಳ್ತಾಯಿದ್ರು. ಸೊ ಎನಿವೆ, ಈಗ ನಾನು ಇಲ್ಲೇ ಎಲ್ಲಾದರೂ ಒಂದು ಬ್ರೇಕ್ ಹಾಕಬೇಕು. ನೇಚರ್ ಕಾಲ್ ಐತೆ, ಸೊ ನೋಡ್ತಾ ಇದ್ದೀನಿ ಎಲ್ಲಿ ಅಂತ. ಸೊ ಒಂದು ಜ್ಯೂಸ್ ಗೀಸ್ ಏನಾದ್ರು ತೊಗೊಳ್ಳೋಣ. ಸೊ ಅಂಗಡಿ ಪಕ್ಕನೂ ಇರಬೇಕು, ಇದ್ ಕಡೆ ನೇಚರ್ ಕಾಲು ಮುಗಿಬೇಕು, ಒಂದು ಜ್ಯೂಸು ಕುಡ್ದಂಗೆ ಆಗಬೇಕು. ಓಕೆ, ಸೊ ಗೈಸ್, ಈಗ ಸದ್ಯಕ್ಕೆ ಇಲ್ಲೇ ಹೈವೇನಲ್ಲೇ ಮುಂದೆನೇ ಒಂದು ಸ್ಟಾಪ್ ಹಾಕಿದ್ದೀನಿ ಆ್ಯಂಡ್ ಜ್ಯೂಸ್ ತೊಗೊಂಡಿದ್ದೀನಿ. ಸೊ ಅಷ್ಟೇ, ಇನ್ನೇನಿಲ್ಲ, ಏನು ಸ್ಪೆಷಲ್ ಇಲ್ಲ. ಆ್ಯಕ್ಚುಲಿ ಏನು ಬಾಧೆ ಇತ್ತು ಆ ಬಾಧೆ ಕ್ಲಿಯರ್ ಮಾಡ್ಕೊಂಡು ಇವಾಗ ಸಮಾಧಾನ ಆಗಿದೆ. ಸೊ ಜ್ಯೂಸ್ ಕುಡಿದ್ಬಿಟ್ಟು ಹೊರಡೋದಷ್ಟೇ. ಈಗ ನಮ್ಮ ಪಯಣನ ಮುಂದುವರಿಸೋಣ, let's go.
Toll road ends. So ಇಲ್ಲಿಗೆ ಮುಕ್ತಾಯವಾಗುತ್ತದೆ ನಮ್ಮ ನ್ಯಾಷನಲ್ ಹೈವೇ bengaluru ಮಂಗಳೂರು ಹೈವೇಯ ಪ್ರಯಾಣ. ಗ್ಯಾಪ್ ಐತೆ ತಡಿಯೋಣ. ಸೊ ಎಲ್ಲೂ ಸ್ಟಾಪ್ ಹಾಕಿಲ್ಲ. ಅದಾದಮೇಲೆ ಯಾಕೋ ಸಿಕ್ಕಾಪಟ್ಟೆ ತಲೆನೋವ್ತಾ ಇದೆ, ಅದಕ್ಕೆ ಆರಾಮಾಗಿ ಫಸ್ಟು ಮನೆಗೆ ಹೋಗಿ ರೆಸ್ಟ್ ಮಾಡಬೇಕು. ಪ್ಯಾನಿಯರ್ಸ್ ಹಾಕೊಂಡಿದ್ರೆ ಇದೊಂದು ಗುರು, ಸಿಟಿ ಒಳಗೆ ಓಡ್ಸೋಕ್ಕೆ ಹಿಂಸೆ. ಓವರ್ಲೋಡ್ ಮಾಡಿರೋ ಪ್ಯಾನಿಯರ್ಸು ಸದ್ಯಕ್ಕೇನು ತೊಂದರೆ ಕೊಟ್ಟಿಲ್ಲ, ಏನೂ ಆಗಲ್ಲ ಅಂತ ಅನ್ಕೋತೀನಿ. ಏಕೆಂದರೆ ಇದಕ್ಕಿಂತ ಜಾಸ್ತಿ ಲಗೇಜು ವೆಯ್ಟ್ ಇರೋಂಥ ಐಟಮ್ಸ್ನ ನಾನು ಲಡಾಖ್ ರೈಡಲ್ಲಿ ಯೂಸ್ ಮಾಡಿದ್ದೆ. ಆ್ಯಂಡ್ ಲಡಾಖಲ್ಲಿ ಎಂತ ಎಂಥ ಆಫ್ ರೋಡ್ಗಳು ಮಾಡಿದ್ದೀನಿ. ಸೊ ಇವೆಲ್ಲ ಏನು ಲೆಕ್ಕನೇ ಇಲ್ಲ ಹೈವೇಲಿ ಬಂದಿದ್ದು. ಇಲ್ಲಿ ಸರ್ವಿಸ್ ರೋಡಲ್ಲಿ ಈ ಲೆವೆಲಿಗೆ ಜಾಮ್ ಆಗ್ಬಿಟ್ಟಿದೆ. ಓ ಕೆಟ್ಟೋಗಿರುತ್ತೆ. ಬರೀ ಒಂದೇ ಒಂದು ಲಾರಿ ಕೆಟ್ಟೋಗಿರೋದಕ್ಕೆ ಅಷ್ಟುದ್ದ ಕ್ಯೂ. ಈ ಜಾಗ ಇದೆಯಾ ನಮ್ಮ ಪ್ಯಾನಿಯರ್ಸ್ ನುಗ್ಗಿಸುವುದಕ್ಕೆ? ಗೊತ್ತಿಲ್ಲ, ಬನ್ನಿ ಹೋಗೋಣ. ಇಲ್ಲ ಆಲ್ರೆಡಿ ಎಷ್ಟೊಂದು ಜಾಮ್ ಆಗಿದೆ. ಹಾಂ, ಲೆಫ್ಟ್ಗೆ ಹೋಗ್ಬೋದು, ಪರವಾಗಿಲ್ಲ. ಮನೆಗೆ ಬಂದಿದ್ದೀನಿ ಆ್ಯಂಡ್ ಈ ಲೆವೆಲ್ಗಾಗಿದೆ, ಫುಲ್ ಹೊಡೆದೋಗಿ ಎಲ್ಲ ಚಲೋ ಆಗ್ಬಿಟ್ಟೈತೆ. ನನಗನ್ಸಂಗೆ ಏನೊಂದು ಮೂರು ಉಳ್ಕೊಂಡಿರಬಹುದೇನೋ. ಇಲ್ಲಿ ಮೇಲ್ಗಡೆ ಇದಿರೋದು, ಇದು ರೈಟ್ ಸೈಡ್ ಇರೋದು, ಲೆಫ್ಟ್ ಸೈಡ್ ಇರೋದು, ಎರಡೂ ಹೊಡೆದೋಗಿ.
ಸೊ ಗೈಸ್, ಮನೆಗೆ ಹೋಗಿ ವ್ಲಾಗ್ ಮಾಡಿದ್ನಲ್ಲ, ಸೊ ಅದಾದಮೇಲೆ ಸ್ವಲ್ಪ ರೆಸ್ಟ್ ಮಾಡಿದೆ, ಮಲಗಿದ್ದೆ. ಆ್ಯಂಡ್ ಇವಾಗ ಫೈನಲಿ ಹೊರಗಡೆ ಬಂದಿದ್ದೀನಿ. ಯಾಕಪ್ಪ ಅಂದರೆ ನಮ್ಮ ಕಾಳ ಯಾಕೋ ಊಟ ಮಾಡಿಲ್ವಂತೆ ನಾನು ಊರಿಗೆ ಹೋದಾಗಿಂದ. ಸೊ ಗೊತ್ತಿಲ್ಲ, ಮೇ ಬಿ ಅವರಿಬ್ಬರು ಜಗಳ ಆಡ್ಕೊಂಡಿರ್ತಾ ಇದ್ರು ಯೂಶಲ್ ಆಗಿ, ಅದಕ್ಕೋಸ್ಕರ ಊಟ ಮಾಡಿಲ್ಲ ಅಂತ ಸುಮ್ಮನೆ ಆಗ್ತಾಯಿದ್ದೆ. ಬಟ್ ಈಗಲೂ ಊಟ ಮಾಡ್ತಾ ಇಲ್ಲ ಅವನು, ಆಲ್ಮೋಸ್ಟ್ ಎರಡು ದಿನ ಆಗಿದೆ. ಸೊ ಅದಕ್ಕೋಸ್ಕರ ಏನಾದರೂ ಒಂದೊಂದು ಐಟಮ್ ಬರುತ್ತೆ, ಅದೊಂಥರ ಮಿಕ್ಸು, ಅದು ಹೆಸರು ಪ್ರಾಪರಾಗಿ ಏನಂತ ಗೊತ್ತಿಲ್ಲ, ಕೆಲವೊಂದು ಬ್ರ್ಯಾಂಡ್ದು. ಸೊ ಚಿಕನ್ ಚಂಕ್ಸು ಅದು ಏನೋ ಇರುತ್ತೆ, ಅದು ಗೊತ್ತಿಲ್ಲ ನಂಗೆ ಏನು ಅಂತ ಎಕ್ಸಾಕ್ಟ್ಲಿ ಅಂತ. ಸೊ ಅದನ್ನು ತಗೊಂಬಂದ್ಬಿಟ್ಟು ಒಂದ್ಸರಿ ತಿನ್ಸಿ ನೋಡೋಣ ಅಂತ ಹೇಳ್ಬಿಟ್ಟು ತರಕ್ಕೆ ಹೋಗ್ತಾ ಇದ್ದೀನಿ. ಅಂಗಡಿಗಳೇ ಸಿಗ್ತಾ ಇಲ್ಲ, ಪೆಟ್ ಸ್ಟೋರು ಒಂದಿತ್ತು ಮನೆ ಹತ್ರ, ಅದು ಕ್ಲೋಸ್ ಆಗಿಬಿಟ್ಟಿದೆ. ಸೊ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಗೈಸ್, ಒಂದ್ಸರಿ ಡಿವಾರ್ಮಿಂಗ್ ಹಾಕ್ಬಿಟ್ಟು ಟ್ರೈ ಮಾಡಿ ಅಂದರು. ಆ್ಯಕ್ಚುಲಿ ಟೂ ಮಂತ್ಸ್ ಮುಂಚೆ ಹಾಕಿದ್ದೆ ನಾನು, ಬಟ್ ಅದು ವರ್ಕ್ ಆಗಿತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಈ ಸರಿ ಇನ್ನೊಂದ್ಸರಿ ಟ್ರೈ ಮಾಡಿ ಅಂದರು. ಸೊ ಅದಕ್ಕೋಸ್ಕರ ಅದನ್ನು ತೊಗೊಂಡಿದ್ದೀನಿ. ಅವನ್ನ hospital ಇಗೆ ಕರ್ಕೊಂಡು ಹೋಗೋದು ಹಿಂಸೆ ಗೈಸ್, ನಮ್ಮ ಮಾತು ಕೇಳಲ್ಲ, ಕಚ್ತಾನೆ, ಅವ್ರಿಗೆಲ್ಲ ಅಭ್ಯಾಸ ಇಲ್ವಲ್ಲ. ಇನ್ನು ಡಾಕ್ಟ್ರಿಗೆ ಕರ್ಸಿದ್ರೆ ಡಾಕ್ಟ್ರಿಗೂ ಕಚ್ಬಿಡುತ್ತೆ, ಎರಡು ಇರೋದ್ರಿಂದ ಸ್ವಲ್ಪ ಸ್ಟ್ರಾಂಗು, ಅದು ಭಯ. ಸೊ ಹಾಗಾಗಿ ನೋಡಬೇಕು, ಇದೇನು ವರ್ಕ್ ಆಗಿಲ್ಲ ಅಂದರೆ ಇನ್ನೇನಾದ್ರು ಮಾಡಬೇಕು. ಲಾಸ್ಟ್ ಆಪ್ಷನ್ ಅದೇ ಇರೋದು.
ಕಡ ಏನಕ್ಕೆ ಕಡ ತಿಂದ ಏನಾಗಲ್ಲ. ಇವರಿಬ್ರು ಯಾವಾಗ ಜಗಳ ಆಡ್ಕೋತಾರೆ, ಯಾವಾಗ ಸರಿ ಇರ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಸರಿಯಾಗಿ ಜಗಳ ಆಡ್ಕೊಂಡ್ಬಿಡ್ತಾರೆ, ಆಮೇಲೆ ಹಿಂಗಾಗುತ್ತೆ. ಇವನು ನೋಡಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾನೆ. ಆ್ಯಕ್ಚುಲಿ ನನಗೆ ಆಶ್ಚರ್ಯ, ಕಾಳನೇ ಸಿಕ್ಕಾಬಟ್ಟೆ ಸ್ಟ್ರಾಂಗು. ಎಷ್ಟರ ಮಟ್ಟಕ್ಕೆ ಸ್ಟ್ರಾಂಗು ಕಾಳ ಅಂದರೆ ನಾಗರ ಹಾವನು ಬಿಟ್ಟಿಲ್ಲ ಇಲ್ಲಿ, ಆ ಲೆವೆಲಿಗೆ ಕಚ್ಬಿಟ್ಟು ಹಾವನ್ನ ಸಾಯಿಸಿದ್ದಾನೆ. ಅವತ್ತೊಂದು ಟೈಮ್ ನಮಗೆ ಗೊತ್ತಿರಲಿಲ್ಲ, ಆ ಟೈಮಲ್ಲಿ ತುಂಬ ಮುಂಚೆ, ಓಕೆನಾ, ಇವಾಗ ರೀಸೆಂಟ್ ಆಗತ್ತೋ ಅಲ್ಲ. ಸೊ ಇವನು ಸ್ವಲ್ಪ ಹೆದ್ರುಕೋತಾನೆ, ಬಟ್ ಆದರೂ ಇವನೇ ಸ್ಟ್ರಾಂಗ್ ಆಗೋನೆ, ಅವನೇ ಯಾಕೋ ವೀಕ್ ಆಗ್ಬಿಟ್ಟಿದ್ದಾನೆ. ಬಟ್ ಅವನಿಗೆ ಒಂದು ಸ್ವಲ್ಪ ಗಾಯ ಆಗಿದೆ, ಕಚ್ಚಿರೋದು ಇವನು, ಕಚ್ಚಿದ್ದಾನೆ ಇವನು. ಇಲ್ಲ ಗಾಯ ಇವನು ಕಚ್ಚಿದಾನ ಇಲ್ಲ ಎಲ್ಲರೂ ತಗಲ್ಸ್ಕೊಂಡು ಗಾಯ ಆಗಿದೆಯೋ ಅದಂತೂ ಗೊತ್ತಿಲ್ಲ, ಬಟ್ ಹಂಡ್ರೆಡ್ ಪರ್ಸೆಂಟ್ ಆ ಗಾಯ ಆಗಿರೋದು ಇವ್ರ ಜಗಳದಿಂದನೇ. ನೋಡಿ ಏನು ಗೊತ್ತಿಲ್ಲದೆ ಇರೋ ಒಂಥರ ಕೂತಾನೆ. ಆ್ಯಂಡ್ ಇವಾಗ ಸಿರಿಂಜ್ ತೊಗೊಂಬಂದಿದ್ದೀನಿ. ಸೊ ನನಗೆ ಭಯ, ನಮ್ಮ ನಮ್ಮ ನಾಯಿ ಆಗಿದ್ರು ಬಾಯಿಗೆಲ್ಲ ಕೈ ಹಾಕೋಕ್ಕೆ. ಅವೆಲ್ಲ ಗ್ಲೌಸ್ ಹಾಕ್ಕೊಂಡು ಹೇಗೋ ಟ್ಯಾಬ್ಲೆಟ್ ಅಂತೂ ಕೊಟ್ಟಿದ್ದೀನಿ ಅವನಿಗೆ ಅಲ್ಲಿ ಹೇಳ್ದಂಗೆ. ಸೊ ಇವಾಗ ಒಂದು ಸ್ವಲ್ಪ ಟ್ಯಾಬ್ಲೆಟ್ ಕೊಟ್ಟಿರೋದಕ್ಕೆ ಏನು ತಿಂದಿಲ್ವಲ್ಲ ಅವನು, ಅವ್ನು ತಿನ್ನಿಸ್ಲೇಬೇಕು, ಅಟ್ಲೀಸ್ಟ್ ಹಾಲಾರು ಕುಡಿಸ್ಲೇಬೇಕು. ಸೊ ಅದಕ್ಕೋಸ್ಕರ ಸಿರಿಂಜ್ ತೊಗೊಂಬಂದಿದ್ದೀನಿ. ಹೇಗೆ ಸುಮ್ಮನೆ ಸೈಡಿಗೆ ಬಾರ. ಇವನಿಗೆ ಅವನೊಬ್ಬನಿಗೆ ಮಾತ್ರ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಲ್ಲ, ನಾನು ತಿನ್ನಿಸ್ತಾ ಇದ್ದೀನಲ್ಲ, ಅದಕ್ಕೆ ಇವನಿಗೆ ಹೊಟ್ಟೆ ಉರಿತಾ ಇದೆ. ಅದಕ್ಕೆ ಬಂದು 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 ಎಗ್ರಿ ಎಗ್ರಿ ನೋಡ್ತಾವನೆ. ಇಲ್ಲಿ ನೋಡಿ ಇವಾಗ ನಿಂತವನೆ, ಅಟ್ಲೀಸ್ಟು ಅವೆಲ್ಲ ನಿಂತ್ಕೊಂಡು ಇರಲಿಲ್ಲ. ಸೊ ಇವನಿಗೆ ಹಾಲು ಕುಡಿಸ್ಬೇಕೀಗ. ಹಾಂ ಮಾಡು, ಆ ಥರ ಏನು ಮಾಡ್ತಾಯಿಲ್ಲ, ಕುಡಿತಾವನೆ. ಬಟ್ ತುಂಬ ಭಯ ಇತ್ತು ಕಚ್ತಾನೇನೋ ಅಂತ ಅಂದ್ಬಿಟ್ಟು. ನಾನು ಹಾರ್ಮ್ ಮಾಡ್ತಾ ಇದ್ದೀನಿ ಅವನಿಗೆ ಅಂತ ಅನ್ಸ್ಬಿಟ್ರೆ ಕಚ್ಬೋದು ಅಂತ, ಬಟ್ ಆ ಥರ ಏನು ಮಾಡ್ತಾಯಿಲ್ಲ. ಹಾಂ ಮಾಡ್ಕಳ ಗೈಸ್. ಸೊ ನಮ್ಮ ಕಾಳಂದು ಹಂಗಾಗಿರೋದಕ್ಕೆ ಆ ಟೆನ್ಷನಲ್ಲಿ ನಾನು ನನ್ನ ಕೈದು ಮರ್ತೇ ಹೋಗ್ಬಿಟ್ಟಿದ್ದೀನಿ. ಏಟಾಗಿರೋದಿಲ್ಲಿ ಮಚ್ಚಲ್ಲಿ ಗಾಯ ಆಗಿರೋದು. ಸೊ ಒಣಗೆ ಹೋಗ್ಬಿಟ್ಟೈತೆ, ಬೆಳಗ್ಗೆ ಆಗಿದ್ದಲ್ವ. ಸೊ ಒಂದ್ಸರಿ ಕೇಳಿಕೊಂಡು ಹಾಕ್ಬೇಕು ಇಂಜೆಕ್ಷನ್ ಅಂದರೆ ಹಾಕ್ಸ್ಕೊಂಬರ್ತೀನಿ. ಗೈಸ್ ರಿಸ್ಕ್ ಯಾಕೆ, ಟಿ ಟಿ ತೊಗೊಂಬಿಡು, ಲಾಸ್ಟ್ ಆರು ತಿಂಗಳಲ್ಲಿ ಎಲ್ಲರೂ ತೊಗೊಂಡಿದ್ದ ಅಂದರು. ಇಲ್ಲ ಅಂದೆ. ಸರಿ ತೊಗೊಂಬಿಡು, ರಿಸ್ಕ್ ಬೇಡ ಅಂತ ಅಂದರು. ಸೊ ಇಂಜೆಕ್ಷನ್ ಎಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ದಾರಂತೆ, ಅದಕ್ಕೆ ಹೋಗಿದ್ದಾರೆ ತರೋಕ್ಕೆ. ಕ್ಲಿನಿಕ್ನ ನನ್ನ ಜವಾಬ್ದಾರಿ ಬಿಟ್ಟು. ಆ್ಯಕ್ಚುಲಿ ತೂಕ ಎಷ್ಟಿದ್ದೀನಿ ನೋಡೋಣ. ಏಯ್ಟಿ ನೈನ್ ಇದ್ದೀನಿ. ಭಯ ಆಗೋದು ಇಂಜೆಕ್ಷನ್ ಅಂದರೆ ನನಗೆ. ಬಡ್ಡಿ ಮಗಂದು ಈಗ ಡಗ ಡಗ ಅಂತಿದೆ ಒಳಗಡೆ. ಬಟ್ ಏನು ಮಾಡೋಕ್ಕಾಗಲ್ಲ, ಏನಾದ್ರು ಒಂಚೂರು ಜಾಸ್ತಿ ಆದರೆ ಹೆಲ್ತ್ ಇಂಪಾರ್ಟೆಂಟು, ಇನ್ಫೆಕ್ಷನ್ ಗಿನ್ಫೆಕ್ಷನ್ ಆದರೆ ಪ್ರಾಬ್ಲಮ್ಮು, ಕಬ್ಬಣ ಬೇರೆ, ಆ ಭಯಕ್ಕೆ ಪರವಾಗಿಲ್ಲ. ಕೊಟ್ಟರು ಗೈಸ್, ಕೊಟ್ಟರು ಕೊಟ್ಟರು. ಡಾಕ್ಟ್ರೇ ನಾನು ಆಡೋದು ನೋಡ್ಬಿಟ್ಟು ಭಯ ನನಗೆ ಅಂತ ಕೇಳೋದು.